Hi friends, welcome back to our YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವಾಗ ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪರೇಷನ್ ಮಾಡ್ಕೊತಿರ್ತೀರಾ. ಅದಕ್ಕೋಸ್ಕರ ನಾನಿಲ್ಲಿ ವರಮಹಾಲಕ್ಷ್ಮಿ ದೇವಿಯ ಮುಖಕ್ಕೆ ಯಾವ ರೀತಿ ಮನೇಲೇ ಇರುವಂತಹ ವಸ್ತುಗಳನ್ನ ಬಳಸಿ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಇದಕ್ಕೆ ನಾನು ಯಾವುದೇ ರೀತಿ ಐಲೈನರ್ ಆಗಲಿ ನೇಲ್ ಪಾಲಿಷ್ ಆಗಲಿ ಯೂಸ್ ಮಾಡ್ತಾ ಇಲ್ಲ. ಸೊ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಈ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ನೋಟಿಫಿಕೇಷನ್ಸ್ ಬರುತ್ತೆ. ಬನ್ನಿ ಹಾಗಿದ್ರೆ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಇಲ್ಲಿ ಅರಿಶಿನದ್ದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅರಿಶಿನ ಪೌಡರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಗೊಂಡಿದ್ದೀನಿ, ಮತ್ತು ಅದು ಸ್ವಲ್ಪ ವಿಭೂತಿಗೆ ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕುಂಕುಮ. ಮತ್ತು ನೀವು ಈ ಥರ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ, ದೇವ್ರದ್ದು ಕಣ್ಣು ಐಬ್ರೋ ಎಲ್ಲ ಸಿಗುತ್ತೆ, ಅದನ್ನು ತೊಗೊಳ್ಳಿ. ಜಸ್ಟ್ 50 ರುಪೀಸ್ ಅಷ್ಟೇ. ಇದನ್ನು ತಗೊಂಡು ನಾನು ದೇವ್ರ ಕಣ್ಣು, ಐಬ್ರೋ ಮತ್ತು ಹಣೆಗೆ ಬೊಟ್ಟು, ಇಲ್ಲಿ ಒಂದು ಚಿಕ್ಕದಾಗಿ ತುಟಿ ಕೊಟ್ಟಿರ್ತಾರೆ, ನಾನು ಅದನ್ನು ಮೂಗುತಿ ಮಾಡ್ಕೊಂಡಿದ್ದೀನಿ. ನೀವು ಯಾವುದೇ ರೀತಿ ಐಲೈನರ್ ಮತ್ತು ನೇಲ್ ಪಾಲಿಷ್ ಏನು ಯೂಸ್ ಮಾಡೋದು ಅವಶ್ಯಕತೆಯೇ ಇಲ್ಲ. ಮನೆಯಲ್ಲೇ ಇರುವಂತಹ ನ್ಯಾಚುರಲ್ ವಸ್ತುವಿಂದ ದೇವರನ್ನು ಸಿಂಗಾರ ಮಾಡಿದರೆ ಮುಗೀತು. ನೀವು ನೋಡ್ತಾ ಇರ್ಬೋದು, ನಾನು ಹಾಕ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು ಅಂತ. ಸುಮ್ಮನೆ ಐಲೈನರ್ ಅದೆಲ್ಲ ಹಾಕಿ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಸೊ ಅದನ್ನು ಹಾಕೋದು ಬದಲು ನಾವು ಐಲೈನರ್ ಮತ್ತು ನೇಲ್ ಪಾಲಿಷ್ಗೆ ಕೊಡೋ ಅಮೌಂಟ್ನ ಈ ಥರ ಸ್ಟಡ್ಸ್ಗೆ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಇದು ಬಾಳಿಕೆ ಕೂಡ ಬರುತ್ತೆ, ನಾವು ಬೇಕಾದಾಗ ಎತ್ತಿಟ್ಕೊಬೋದು ಮತ್ತು ತಗೊಬೋದು. ನೋಡಿ ಇವಾಗ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ. ಈಗ ಅದೆರಡು ಕೂಡ ಸೈಡ್ಗೆ ಹಾಕೋದು, ನಾನು ಅದರ ಸೈಡ್ಗೆ ಹಾಕಿಲ್ಲ ಅದನ್ನು. ಅಲ್ಲಿ ನನಗೆ ಇರುವಂತಹ ಮುಖವಾಡದಲ್ಲಿ ಫ್ಲವರ್ ಡಿಸೈನ್ ಇದೆ, ಅದಕ್ಕೆ ನಾನಿಲ್ಲಿ ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಅದಕ್ಕೆ ನಿಮಗೆ ಲಿಪ್ಸ್ಟಿಕ್ಕು ಮತ್ತು ಕೆನ್ನೆಗೆ ಅರಿಶಿನ ಎಲ್ಲ ಹಾಕಬೇಕು ಅಂತ ಅಂದ್ಬಿಟ್ಟು ನಾನಿಲ್ಲಿ ಅರಿಶಿನ ಪೇಸ್ಟ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ವಿಭೂತಿಗೆ ನೀರು ಹಾಕ್ಕೊತಾ ಇದ್ದೀನಿ, ಅದನ್ನು ಕೂಡ ಪೇಸ್ಟ್ ರೀತಿ ಮಾಡ್ಕೊತಾ ಇದ್ದೀನಿ. ಆ ಪೇಸ್ಟ್ ರೀತಿ ಮಾಡ್ಕೊಂಡಿದ್ದನ್ನ ನಾವು ಇಲ್ಲಿ ಕೆನ್ನೆಗೆ ಹಾಕ್ಕೊಬೇಕು. ಸೊ ಅದು ಹಾಕೊಂಡಾದ್ಮೇಲೆ ಅದ್ರ ಮೇಲೆ ಅರಿಶಿಣದ ಪೇಸ್ಟ್ ಅಥವಾ ಅರಿಶಿನ ಪೌಡರ್ ಹಾಕ್ಕೊಂಡ್ರೆ ನಮಗೆ ಅದು ನೀಟಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಬೇರೆ ಯಾವುದೇ ರೀತಿ ಕೆಮಿಕಲ್ನ ಯೂಸ್ ಮಾಡದೆ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಇದ್ದೀರಾ ಅಲ್ವಾ? ಅದು ಕೆಳಗಡೆ ಎಲ್ಲ ಆಗುತ್ತೆ. ನಾವು ಅದನ್ನು ಒಂದು ಬಟ್ಟೆ ತಗೊಂಡು ನೀಟಾಗಿ ಶೇಪ್ ಬರೋ ತನಕ ಅದನ್ನು ನೀಟಾಗಿ ಒರೆಸ್ಕೊಂಡ್ರೆ ಆಯಿತು, ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನಿವಾಗ ಅದ್ರ ಮೇಲೆ ಈಗ ನಾನು ಅರಿಶಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಇದನ್ನು ನಾವು ಮಾಮೂಲಿ ಅರಿಶಿನ ತೊಗೊಬಾರ್ದು, ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ವ ಅರಿಶಿನ, ಪ್ಯೂರ್ ಅರಿಶಿನ, ಅದನ್ನು ತೊಗೊಬೇಕು. ಈಗ ಅದನ್ನು ಅದ್ರ ಮೇಲೆ ಹಚ್ತಾ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ನೀವು ನೋಡ್ತಾ ಇರ್ಬೋದು, ಅರಿಶಿನ ಹಚ್ಚಿ ಕಂಪ್ಲೀಟ್ ಆಗಿದೆ. ಅದು ಒಣಗಾದ್ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈಗ ನಾನು ಲಿಪ್ಸ್ಟಿಕ್ಗೆ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ಲಿಪ್ಸಿಗೆ ಇಲ್ಲಿ ನಾನು ಮೊದಲು ಫಸ್ಟು ನಾನು ಮಾಡ್ಕೊಂಡಿರುವಂತಹ ವಿಭೂತಿ ಪೇಸ್ಟನ್ನ ಹಾಕ್ಕೊತಾ ಇದ್ದೀನಿ. ಅದನ್ನೂ ಅಷ್ಟೇ, ನೀವು ಫಸ್ಟು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಕೊಂಡು ಅದಾದಮೇಲೆ ದೇವ್ರದ್ದು ಲಿಪ್ಸ್ ಯಾವ ಥರ ಇದೆ ಆ ಥರ ಶೇಪ್ ಕೊಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಹಚ್ಚುತ್ತಾ ಇದ್ದೀನಿ ಅಲ್ವಾ, ಆ ಥರ ಅದು ಹೊರಗಡೆ ಎಲ್ಲ ಹೋದರೂ ಪರವಾಗಿಲ್ಲ, ಏನು ಟೆನ್ಷನ್ ತೊಗೋಬೇಡಿ. ನೋಡಿ, ಇವಾಗ ನಾನು ಒಂದು ಬಟ್ಟೆಯಿಂದ ನೀಟಾಗಿ ಅದನ್ನು ಶೇಪ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಕುಂಕುಮ ತೊಗೊಂಡಿದ್ದೀನಿ. ಕುಂಕುಮನ ಆ ಲಿಪ್ಸ್ ಮೇಲೆ ಹಚ್ಚುತ್ತಾ ಇದ್ದೀನಿ. ಸೊ ಇದು ನಮಗೆ ನ್ಯಾಚುರಲಾಗಿ ಲಿಪ್ಸ್ಟಿಕ್ ಅಂತಲೇ ಅನಿಸುತ್ತೆ. ನಾವು ಹೊರಗಡೆಯಿಂದ ಲಿಪ್ಸ್ಟಿಕ್ ಎಲ್ಲ ತಂದು ಹಚ್ಚೋ ಬದಲು ನಾವು ಮನೆಯಲ್ಲೇ ಕುಂಕುಮದಿಂದನೇ ದೇವರಿಗೆ ಅಲಂಕಾರ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು ದೇವರಿಗೂ ಕೂಡ ತುಂಬ ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು. ಇದನ್ನು ಕೂಡ ನಾವು ಲೋಕಲ್ ಕುಂಕುಮ ಹಚ್ಚಬಾರ್ದು, ಪ್ಯೂರ್ ಬರುತ್ತೆ. ಅದರಿಂದ ನಾನು ಹಚ್ಕೊಂಡಿದ್ದೀನಿ. ನೋಡಿ, ಲಿಪ್ಸ್ ಕೂಡ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ಅಂತ. ಇದಾದಮೇಲೆ ನಾನಿಲ್ಲಿ ಇಯರಿಂಗ್ಸ್ ಕೂಡ ಮಾಡ್ಕೊತಾ ಇದ್ದೀನಿ. ನಮಗೆ ಇದು ಯಾವುದೇ ರೀತಿಯಾದಂತಹ ಹೋಲ್ ಇಲ್ಲ ಇಯರಿಂಗ್ಸ್ ಮಾಡೋಕ್ಕೆ. ಅದಕ್ಕೋಸ್ಕರ ನಾನು ಜುಮ್ಕ ಮತ್ತು ಅದ್ರ ಮೇಲ್ಗಡೆ ಇರೋ ಓಲೆಗೆ ಫಸ್ಟು ನಾನಿಲ್ಲಿ ಟರ್ಮರಿಕ್ ಪೇಸ್ಟ್ನ ಹಚ್ಕೊತಾ ಇದ್ದೀನಿ. ಅದು ಹಚ್ಕೊಂಡಾದಮೇಲೆ ಒಂದೇ ಒಂದು ಬಟ್ಟು ಕುಂಕುಮನ ಇಟ್ಕೊತಾ ಇದ್ದೀನಿ, ಏಕೆಂದರೆ ಅದು ಸ್ವಲ್ಪ ಎದ್ದು ಕಾಣಬೇಕಲ್ಲ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಾದಮೇಲೆ ನಾನು ಜುಮ್ಕಾಗೆ ವಿಭೂತಿ ಪೇಸ್ಟ್ ಇತ್ತು ಅಲ್ವಾ, ವಿಭೂತಿ ಪೇಸ್ಟಿಂದ ನಾನು ಇಲ್ಲಿ ಜುಮ್ಕನ ಎರಡು ಕಡೆಗೂ ಮಾಡ್ಕೊತಾ ಇದ್ದೀನಿ. ಸೊ ಇದು ಕೂಡ ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವುದೋ ಆರ್ಟಿಫಿಷಿಯಲ್ ಹಾಕೋದ್ರ ಬದಲು ಇದೇ ಥರ ನಾವು ಮನೇಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ಲಕ್ಷ್ಮೀ ಮುಖವಾಡಕ್ಕೆ ಯಾವುದೇ ರೀತಿ ಇಯರಿಂಗ್ಸ್ ಹಾಕ್ಲಿಕ್ಕೆ ಹೋಲ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾನು ಈ ಥರನೇ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ನಾನು ಮಾಡ್ತಾರೋ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ಬೆಳ್ಳಿ ಮುಖವಾಡಕ್ಕೆ ನಾವು ಕೆಮಿಕಲೆಲ್ಲ ಯೂಸ್ ಮಾಡಿ ಹಾಕೋದು ಬೇಡಪ್ಪ, ಹಂಗೆ ಇರಲಿ ಅಂತ ಅಂದ್ಬಿಟ್ಟು ದೇವ್ರನ್ನ ಜಸ್ಟ್ ಫೇಸ್ ಯಾವ ಥರ ಇದೆ ಅದೇ ಥರನೇ ದೇವ್ರನ್ನ ಅಲಂಕಾರ ಮಾಡ್ತಾರೆ. ಅದ್ರ ಬದಲು ಬೆಳ್ಳಿ ಮೇಲೆ ಈ ಥರನೇ ನಾವು ಅಲಂಕಾರ ಮಾಡಿದ್ರೆ ದೇವರಿಗೂ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ನಿಮ್ಮ ಬೆಳ್ಳಿ ಮುಖವಾಡಕ್ಕೂ ಕೂಡ ಯಾವುದೇ ರೀತಿ ಹಾನಿ ಆಗಲ್ಲ. ಸೊ ಫ್ರೆಂಡ್ಸ್, ಎಲ್ಲರೂ ಕೂಡ ನಿಮ್ಮ ಮನೇಲಿ ಯಾರ್ಯಾರಿಗೆ ಕೆಮಿಕಲ್ ಯೂಸ್ ಮಾಡಿ ಅಲಂಕಾರ ಮಾಡೋಕ್ಕೆ ಇಷ್ಟ ಇಲ್ಲ ಅವರೆಲ್ಲ ಈ ಥರ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಖುಷಿ ಆಗುತ್ತೆ.
ಇದು ಈಗ ನೋಡ್ತಾ ಇರ್ಬೋದು ನೀವು, ಜುಮ್ಕ ರೆಡಿ ಆಗಿದೆ. ಜುಮ್ಕ ಮೇಲೆ ನಾನೀಗ ಕುಂಕುಮದು ಬಟ್ಟಿಡ್ತಾ ಇದ್ದೀನಿ. ಅದು ಸ್ವಲ್ಪ ಎಲಿಗೆಂಟಾಗಿ ಕಾಣುತ್ತೆ ಚೆನ್ನಾಗಿ ಅಂತ ಅಂದ್ಬಿಟ್ಟು ಅದು ಹಾಕ್ತಾಯಿದ್ದೀನಿ. ಅದಾದಮೇಲೆ ನನಗೆ ಜುಮ್ಕದು ಓಲೆ ಇದೆಯಲ್ವ, ಅದು ಫುಲ್ ಎಲ್ಲೋ ಅಂತ ಅನಿಸ್ತು. ಅದಕ್ಕೂ ಕೂಡ ಇಲ್ಲಿ ನಾನು ಕುಂಕುಮದಿಂದ ಇಯರಿಂಗ್ನ ಮಾಡ್ಕೊತಾ ಇದ್ದೀನಿ. I hope guys ನಿಮಗೂ ಕೂಡ ನಾನು ಮಾಡ್ತಾ ಇರೋ ಇದೊಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈಗ ಜುಮ್ಕ ರೆಡಿಯಾಗಿದೆ. ಇದಾದಮೇಲೆ ನಾನು ಕಿರೀಟದು ಮೇಲ್ಗಡೆ ಶೇಪ್ ಇದೆ ಅಲ್ವಾ, ಅದೊಂದು ಸ್ವಲ್ಪ ನನಗೆ ಖಾಲಿ ಖಾಲಿ ಅನಿಸ್ತಾಯಿತ್ತು. ಅದಕ್ಕೋಸ್ಕರ ನಾನು ಅಲ್ಲಿಗೂ ಕೂಡ ನಾನು ಅರಿಶಿಣ ಮತ್ತು ಕುಂಕುಮದಿಂದ ರೆಡಿ ಮಾಡ್ಕೊತಾ ಇದ್ದೀನಿ. ಅಲ್ಲಿಗೆ ಫಸ್ಟು ನಾನಿಲ್ಲಿ ಸ್ವಲ್ಪ ಅರಿಶಿಣ ಪೇಸ್ಟ್ ಹಾಕ್ಕೊಂಡು ಅದನ್ನು ಪೂರ್ತಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ಪ್ರೆಡ್ ಮಾಡಿ ಆದಮೇಲೆ ಅದಕ್ಕೆ ನಾನು ಕುಂಕುಮದಿಂದ ಫಿಲಪ್ ಮಾಡ್ತೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವರು ಅಂತ. ನಿಮಗೆ ಬೇಕು ಅಂತ ಹೇಳಿದ್ರೆ ಫುಲ್ಲು ಕಿರೀಟಾಗೆ ನಿಮ್ಮದು ಯಾವ ಡಿಸೈನ್ ಇದೆ ಅದರಿಂದನೂ ಕೂಡ ನೀವು ಅರಿಶಿನ ಮತ್ತು ಕುಂಕುಮ ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಡಿಸೈನ್ ಮಾಡ್ಕೊಬೋದು. ನನಗೆ ಇಷ್ಟೇ ಸಿಂಪಲ್ಲಾಗಿ ಸಾಕು ದೇವ್ರಿಗೆ ಅಂತ ಅನಿಸ್ತು, ಅದಕ್ಕೋಸ್ಕರ ನಾನು ಬರೀ ಇಷ್ಟೇ ತೋರಿಸ್ತಾ ಇದ್ದೀನಿ. ನಿಮಗೆ ಆ ಥರ ಮಾಡ್ಕೊಬೇಕು ಅಂತ ಅನ್ಸ್ಕೊಂಡ್ರೆ ನೀವು ಬೇಕಾದ್ರೆ ಮಾಡ್ಕೊಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಮುಖಕ್ಕೆ ನಾವು ಹಚ್ಕೊಳ್ಳೋ ಫೌಂಡೇಶನ್ ಕ್ರೀಮು, ಸಮಥಿಂಗ್ ಐಲ್ಯಾಶಸ್ಸು ಅದೆಲ್ಲ ಹಾಕ್ತಾರೆ. ದೇವ್ರಿಗೆ ಅದು ಏನೂ ಹಾಕ್ಬಾರ್ದು, ನ್ಯಾಚುರಲಾಗೆ ನಾವು ದೇವ್ರನ್ನ ರೆಡಿ ಮಾಡಬೇಕು, ಆವಾಗಲೇ ಚೆನ್ನಾಗಿ ಕಾಣೋದು. ಆ ಥರ ಎಲ್ಲ ಮಾಡಿದ್ರೆ ದೇವರು ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ. ಬಟ್ ಅದು ದೇವ್ರಿಗೂ ಒಳ್ಳೇದಲ್ಲ, ನಾವು ಮಾಡಿರ್ತೀವಿ ಬಟ್ ನಮಗೆ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ. ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ನಮ್ಮ ಈ ದೇವಿಯ ಮುಖ ರೆಡಿಯಾಗಿದೆ ಅಂತ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching. See you in the next video. Bye.